ತಮ್ಮ ನೀನ ಜನ್ಮ ಕೊಟ್ಟದ ಮಗನ ಮಾರಿ ನೋಡ್ಬೇಕಾದ್ರ ಪಂಚಾಂಗ ತೆಗೆದು ಬಂದು ನೋಡ್ತಿ ನೀನು.
ನೋಡ್ಬೇಕಾದ್ರೆ ಹೌದು ಹೌದು, ಖರಿ ಅದವ.
ಯಾರು ಮೌನ?
ಮೌಲ ಕಾಕ, ನೀನ ಜನ್ಮ ಕೊಟ್ಟಿ, ನಿನ್ನ ಮಗನ ಮಾರಿ ನೋಡ್ಬೇಕಾದ್ರ ಹೋಗಿ ಒಮ್ಮೆ ದಡಾನ ಹೋಗಿ ಒಳಗ್ ನೋಡಂಗಿಲ್ಲ.
ಹೌದು ಹೌದು, ಅವನೇ ಕೊಟ್ಟಿದ್ದಾನೆ. ನೋಡಂಗಿಲ್ಲ ನೋಡಂಗಿಲ್ಲ.
ಎಟ್ಟೋತಿ ಹುಟ್ಟಿತಿ, ಯಾವಾಗ ಹುಟ್ಟಿತಿ, ಯಾವ ಗಳಿಗ್ಯಾಗ ಹುಟ್ಟಿತಿ, ಎಂತ ಟೈಮ್ ಹುಟ್ಟಿತ, ಯಾವ ತಿಂಗಳದಾಗ ಹುಟ್ಟಿತ, ಎಲ್ಲ ಬರೆದಿಟ್ಟುಕೊಂಡ ಪಂಚಾಂಗ ತೆಗಿಯವ್ರ ತ್ಯಾಕ ಹೋಗುದ್ರಿ ಪಂಡಿತರ ತ್ಯಾಕ.
ಯಾ ಹಾ ಹಾ, ಯಾವ ತಾರೀಕ? ಹೌದು. ಹಾ ಹಾ,
ಏನಂತ ಎಷ್ಟ ಹೇಳಿದ ಚಿಕ್ಕೈ ಮುತ್ಯಾಗ ಚಂದ್ರ ತಾಯಿ,
ಏನಂತವ?
ಏನ್ರಿ ಕೋನ ಕೊಟ್ರ ಅಷ್ಟ ಬಿಡತ ನಂದಳು ಅವನೇ,
ಅವಾಗ
ಎಲ್ಲ ತೇತ್ರ ನಿನ್ನ ನುಂಗುತ್ತ ನಂದಳು ಒಂದೇ ಗಳಿಗೆ.
ಗಳಿಯಾಗ
ಚಿಕ್ಕೈ ಮುತ್ಯ ಅಕ್ಕಿ ಕಾಲಿಗೆ ಬಿದ್ದ ಹೇಳ್ಯಾನೋ ಹಿಂಗ, ತಮ್ಮ ಹೇಳ್ಯಾನೋ ಹಿಂಗ.
ಚಿಕ್ಕ ಹೇಳವಾಗ.
ಏನ್ ನುಂಗುದಾದ್ರ ನುಂಗ ಯವ್ವ, ಮೂರ ಗಳಿಗೆ ಟೈಮ
ಹೌದು.
ಕೊಡು.
ತಮ್ಮ ಮುಂದಿನ ಮುಂಡಿಗೆ ಬರದ ಇಡತ ನಂದ, ಅಲ್ಲಿ ಅಕ್ಕಿ ತಪ್ಪಲ ಮ್ಯಾಲ ಬರದ ಇಟ್ಟ
ಈಗ
ಕೊಡ್ಲಾಕಾಕಿಗೆ ತಮ್ಮ ಇವನ ಹಂತ್ಯಾಕೇನು
ಹೌದಲ್ಲ,
ನನ್ನ ನುಂಗ್ತಾಳಂತ ಓಡ್ಲಾಕತ್ತೋ ಅಡವಿ ಯಾವಳ
ಅಡವೆಯ ಒಳಗ
ಎಂದ ಚಂದ್ರ ತಾಯಿ ಬೆನ್ನ ಹತ್ತಿಳ ಚಿಕ್ಕೈ ಮುತ್ತ.
ಚೆಕ್ಕೈ ಮುಟ್ಯಾಗ
ತಮ್ಮ ಇವನ ಹೋಗಿ ಹಿಡದಳ ಮೂರ ಊರ ಸೀಮ್ಯಾಗ, ಮೂರ ಊರ ಸೀಮ್ಯಾಗ.
ಮ್ಯಾಗ ಮ್ಯಾಗ
ಏಕ ಕಂಡಕಿಯ ಬಬಲೇಶ್ವರ ಸಾರವಾಡ
ಸಾರವಾಡ ಸೀಮೆ ಒಳಗ
ಸಿಕ್ಕಲ್ಲ.
ನನ್ನ ನುಂಗ್ತಾಳಂತ ಇಳಕತ್ತ
ಭೂಮಿಯ ಒಳಗ
ತಾಯಿ ಓಡಿ ಹೋಗಿ ನೆತ್ತನ ಜುಟ್ಟ
ಕೈಯಾಗ ಗಾಗೆ ಆಗ
ಅಂತ ಚಂದ್ರ ತಾಯಿ ಕೈಯಾಗ ಅವನ ಜುಟ್ಟ ಹೋಗಿ
ಹೋಗ್ಯಾವ ಹೋಗ್ಯಾವ
ನಮ್ಮ ಮೂರು ಮಂದಿ ಕೈಯಾಗ ನಿಮ್ಮ ಜುಟ್ಟ ನೋಡ್ಕೊ.
ದೊಡ್ಡ ಏನೇಗ
ನಮ್ಮ ಕಾಲ್ ಕಡಿತಾನತ್ರಿ ಕಾಲ್.
ಕಾಲ್ ಕಡೆಯವನು ಮಾರಿ ನೋಡ್ರಿ ಅವ ಕಾಲ್ ಕಡೆಯವ.
ಕಾಲು ಕಡಿತೀವೋ ಕೈ ಕಡಿತೀವೋ ನಿಮ್ಮ ತಲೆಯಾಗಿನ ಜುಟ್ಟ ಕಿತ್ತಿ ಬಿಟ್ಟವ್ ನಮ್ಮ ಹೆಣ್ಣು ದೇವ್ರು. ಅದನ್ನ ನೋಡ್ಕೋ
ಹಾ, ಕಾಲು ಕಡೆಯನ ಮಾರಿ
ಹೌದು ಹೌದ್ರಲ್ಲ,
ತಮ್ಮ.
ಹೇಳ್ರಿ.
ನಾನು ಅವ್ರಿಗೆ ದುಷ್ಟರು ಇದ್ರಂದ್ರ ಸಂಹಾರ ಮಾಡ್ಬೇಕಾದ್ರೆ ಹೆಣ್ಣು ದೇವ್ರ ಬೇಕಾಗೈತಿ.
ಹಾ ಹಾ ಹೌದು, ಹೆಣ್ಣು ಹೆಣ್ಣು ದೇವ್ರು ಬೇಕವ.
ದುರ್ಗಾಸುರ ದೈತ್ಯನ ಹೊಡಿಬೇಕಾದ್ರೆ ಹೆಣ್ಣು ದೇವ್ರನ್ನ ಕರೆದ್ರ.
ಹೌದು,
ಮಹಿಷಾಸುರನ ಮರ್ದನ ಮಾಡ್ಬೇಕಾದ್ರೆ ಹೆಣ್ಣು ದೇವ್ರನ್ನ ಕರೆದ್ರ.
ಹೆಣ್ಣು ದೇವ್ರು ಬೇಕಾತು.
ಸುಮ್ಮ ನಿಶುಂಭ ಸಂಹಾರ ಆಗ್ಬೇಕಾದ್ರೆ ಹೆಣ್ಣು ದೇವ್ರ ಬೇಕಾತ್.
ಹೌದು, ಹಾ ಹಾ
ಹಾ, ಚಂಡ ಮುಂಡ ದೈತ್ಯನ ಹೊಡಿಬೇಕಾದ್ರೆ ಹೆಣ್ಣು ದೇವ್ರ ಬೇಕಾತ್.
ಹೆಣ್ಣು ಹೆಣ್ಣು ದೇವ್ರು ಹೆಣ್ಣು ದೇವ್ರು ಬೇಕಾಯ್ತು.
ಮತ್ ಇವು ಮೂರು ಗಂಡ ದೇವ್ರ ಏನ ಸುಗ್ಗ್ಯಾಗ ಕಬ್ಬ ಕಡ್ಲಾಕ್ ಬಂದಿದ್ದೀವಿ ಸಾಲುಟಿಗೆ ಊರಾಗ?
ಹಾ, ಸಾರೋಟು ಊರಾಗ
ಸೀಸನ್ ಇತ್ತು ಬಂದ
ಎಲ್ಲಿ ಹೋಗಿದ್ರಿ?
ಹಾ
ಬೇಕಲ್ಲ.
ದುರ್ಗಾಸುರ ದೈತ್ಯನ ಹೊಡೆದ ದುರ್ಗಿ ಆದದ್ದು ಹೆಣ್ಣ.
ಹೌದವ,
ಹೆಣ್ಣದ.
ಮಹಿಷಾಸುರನ ಮರ್ದನ ಮಾಡಿ ಮಹಿಷಾಸುರ ಮರ್ದಿನಿ ಆದದ್ದು ಹೆಣ್ಣ.
ಒಂದ್ ಹೆಣ್ಣರ್ಲೆ.
ಸುಂಬ ನಿಶುಂಭರ ಸಂಹಾರ ಮಾಡಿ ಶಾಂಭವಿ ಆದದ್ದು ಹೆಣ್ಣ.
ಹಾ, ಒಂದ್ ಹೆಣ್ಣ.
ಚಂಡ ಮುಂಡ ದೈತ್ಯನ ಹೊಡೆದ ಚಾಮುಂಡಿ ಆದದ್ದು ಹೆಣ್ಣ.
ಹೌದು
ಹೌದು,
ಅನ್ನ ಹಾಕಿ ಅನ್ನಪೂರ್ಣೇಶ್ವರಿ ಅನಸ್ಕೊಂಡದ್ದು ಹೆಣ್ಣ.
ಒಂದ್ ಹೆಣ್ಣ.
ಹೌದು ಹೌದು ಹೇಳಿ.
ತಮ್ಮ, ಅನ್ನ ಹಾಕಿ ಅನ್ನಪೂರ್ಣೇಶ್ವರಿ ಅಂತೇಳಿ ನಾಮ ಬಂದೈತಿ.
ಹಾ,
ಬಂದೈತ್ರಲ್ಲ.
ಬಂದದಲ್ಲ ಬಂದದ.
ಹಂಗ ನಿಮ್ಮ ಪರಮಾತ್ಮ ಅನ್ನ ಹಾಕಿದ ಬಳಕ ಇವಂಗ ಯಾವ ನಾಮ ಬಂದೈತಿ?
ಹಾ ಹೌದು, ಹಾ ಬೇಕಲ್ಲ,
ನಮಗ ಅನ್ನಪೂರ್ಣೇಶ್ವರಿ ಅಂತ ನಾಮ ಬಂದೈತಿ.
ಬಂದದ.
ಪರಮಾತ್ಮಗ ಯಾವ ನಾಮ ಬಂದೈತ್ರಿ ಮೌಲಕಕ?
ಅವನಿಗೆ ಯಾವ ನಾಮ ಬಂದದ?
ಶಾನ್ಯ ಭಾಳದಿರಿ, ಹೇಳಿದೆಲ್ಲ ಹೇಳಂತವ್ರದಿರಿ.
ಹಾ ಹಾ ಹೌದು, ಹೇಳ್ತಾನಲ್ರಿ.
ಹಾ, ಈಗ ತಂದಾರಿಪ್ಪ, ಎಲ್ಲ ನನ್ನಿಂದ ಆಗೇತಿ, ನಾನ ಮಾಡೇನಿ.
ಹಾ ಹಾ ಹ್ಯಾಂಗ್ರಿ? ಹೌದು, ಅವನಿಂದೆ ಎಲ್ಲ ಮಾಡ್ಯಾನಂತ್ರಿ.
ಭಾಳ ದೂರ ಬ್ಯಾಡ್ರಿ, ಒಟ್ಟ ಸೀರಿ ಸೆರಗ ಬ್ಯಾಡ ನನಗತ್ ಹೇಳ್ತಿ.
ಹೌದು,
ಸೀರಿ ಸೆರಗ ಬ್ಯಾಡ ನಾವ್ ನೀನು ಅದಕ್ಕ ಬಬಲಾದಿ ಊರಾಗ ಇಂಥ ಮಂದಿ ಹುಟ್ಟತತ್ ಹಿಂಗ ನಾನಾತ್ ಮೆರಿಯವನ ಮುಂದೆ ನಂದೊಂದು ಪೆಂಟುನಿಗೆ ಹೆಚ್ಚು ಇರ್ಲಿ ಅಂತ ಹೇಳಿ ಸದ್ದ ನೋಡೀಗ ಇಲ್ಲಿ ಭಕ್ತರು ಹೋಗ್ತಿರ್ಬೇಕ್ರಿ ಸದಾಶಿವಮುತ್ಯನ ಜಾತ್ರೆಗೆ.
ಹಾ ಹಾ ಏನಾಗ್ತದೆ? ಹಾ ಹಾ ಹೌದು ಹೌದು ಹೌದು, ಹೋಗ್ತಾರೆ ಹೋಗ್ತಾರೆ ಹೋಗ್ತಾರೆ, ಒಬ್ಬೊಬ್ರು ಹೋಗ್ತಾರೆ.
ಏ ಬಹಳ ಮಂದಿ
ಶಿವರಾತ್ರಿ ಸುತ್ತ ಸದಾಶಿವಮುತ್ಯನ ಜಾತ್ರೆ ನಡಿತೈತಿ.
ಹೌದು ಹೌದು
ಆದ್ರ ಆ ಜಾತ್ರೆ ಒಳಗ ತೇರಿ ಎಳಿಬೇಕಾದ್ರೆ ಹಂಗ ಎಳೆಯಂಗಿಲ್ಲ.
ಹೌದು, ಎಳಿಬೇಕಾದ್ರವ ಮತ್ತೆ ಹೆಂಗ್ ಹೇಳ್ತದವ?
ಸದಾಶಿವಮುತ್ಯನ ತೇರಿಗೆ ಮ್ಯಾಲ ಕಳಸಕ್ಕ ನಮ್ಮ ಚಂದ್ರವ್ ತಾಯಿ ಸೀರೆ ಸುತ್ರ ಅಟ್ಟ ಗೊಳ್ಳಂಗ ಗೊಚ್ಚಂಗ ಗೊಳ್ಳಂಗ ಗೊಚ್ಚಂಗ ನಡೀತು ನೋಡ್ರಿ ಇದು ತೇರ.
ಹಾ ಕಳಸಕ್ಕ ಇವನ ಟೇರ್ ಚಾಲು ಒಳ್ಳ. ಹೌದು, ಹಾ, ಅಳಿ ಅಳಿಗಾಡ್ಕೋತ. ಹೌದು ಹೌದು,
ಆ ತೇರಿಗೆ ಚಂದ್ರವ್ ತಾಯಿ ಸೀರೆ ಬೇಕು.
ಸೀರಿ ಬೇಕು ನಿನಗ.
ಮೌಲ ಕಾಕ, ನಿನ್ನ ತೇರಿ ಎಳಿಬೇಕಾದ್ರ ಮನ್ಯಾಗ ಅವ್ವ ಬೇಕು.
ಹಾ ಹಾ, ತಾಯಿ ಬೇಕು ಬೇಕು ಬೇಕು.
ಮೈ ಮೈ ಮ್ಯಾಗಿನ ಅಂಗಿ ಇಸ್ತ್ರಿಯಾಗಿ ಬರ್ಬೇಕಾದ್ರ ಆಕಿ ಬೇಕು.
ಹೌದಲ್ಲವ, ಖರೆ ಅದ ಮಾತು.
ಇರ್ಲಿಕ್ಕ ತಿಪ್ಪ್ಯಾಗ ಬಿದ್ದ ನಾಯಾಗಿ ಬರೋ ಪಾಳೆ ಆಗತ್ತದ.
ಸಾಯ್ಬೇಕ್ರಲ್ಲ.
ಅದ್ರ ಅಚ್ಚಿ ಕಡಿ.
ಹೌದು ಹೌದು.
ಬಾಳ ಬಿರಿ ಐತಿ ಜಲಮ ಇದು.
ಹಾ, ಗುಮ್ಮದ ಯಾವಾರ.
ಹೆಣ್ಣ ನೀ ಏನ್ ಬೆಳಸ್ಲತ್ತಿಲ್ಲ ಅಪ್ಪ ಅಪ್ಪ ಬಹಳ ದೊಡ್ಡ ಮಂದಿ, ಅಪ್ಪಗ ಅವಾಗ ಪರ್ಕೈತಿ ಯಾವ
ಹಾ ಹಾ, ಭಾಳ ದೂರದ ಭಾಳ ದೂರದ
ತಮ್ಮ. ನೀನ ಜನ್ಮ ಕೊಟ್ಟದ ಮಗನ ಮಾರಿ ನೋಡ್ಬೇಕಾದ್ರ ಪಂಚಾಂಗ ತೆಗೆದು ಬಂದು ನೋಡ್ತಿ ನೀನು.
ನೋಡ್ಬೇಕಾದ್ರೆ. ಹೌದು ಹೌದು, ಖರೆ ಅದವ.
ಯಾರು ಮೌಲ?
ಮೌಲ ಕಾಕ, ನೀನ ಜನ್ಮ ಕೊಟ್ಟಿ, ನಿನ್ನ ಮಗನ ಮಾರಿ ನೋಡ್ಬೇಕಾದ್ರ ಹೋಗಿ ಒಮ್ಮೆ ದಡಾನ ಹೋಗಿ ಒಳಗ ನೋಡಂಗಿಲ್ಲ.
ಹೌದು ಹೌದು, ಅವನೇ ಕೊಟ್ಟಿದ್ದಾನೆ. ನೋಡಂಗಿಲ್ಲ ನೋಡಂಗಿಲ್ಲ.
ಎಟ್ಟೋತಿ ಹುಟ್ಟಿತಿ, ಯಾವಾಗ ಹುಟ್ಟಿತಿ, ಯಾವ ಗಳಿಗ್ಯಾಗ ಹುಟ್ಟಿತಿ, ಎಂತ ಟೈಮ್ ಹುಟ್ಟಿತ, ಯಾವ ತಿಂಗಳದಾಗ ಹುಟ್ಟಿತ, ಎಲ್ಲ ಬರೆದಿಟ್ಟುಕೊಂಡ ಪಂಚಾಂಗ ತೆಗಿಯವ್ರ ತ್ಯಾಕ ಹೋಗುದ್ರಿ ಪಂಡಿತರ ತ್ಯಾಕ.
ಯಾ ಹಾ ಹಾ, ಯಾವ ತಾರೀಕ? ಹೌದು, ಹಾ ಹಾ, ಏನಂತಾನವ?
ಏನಂತ ಹೇಳಿ ಮನ್ಯಾಗ ನನ್ನ ಮಗ ಹುಟ್ಟ್ಯಾನ್ರಿ, ಅದಕ್ಕ ನನ್ನ ಮ್ಯಾಲ ಅದು ಏನ್ರೆ ಪೀಡಾ ಬಂದತ್ತೇನ ಮೊದಲ ಪಂಚಾಂಗ ತೆಗೆದು ನೋಡಿ ಹೇಳ್ರಿ.
ಹುಟ್ಟ್ಯಾನ್ರಿ. ಹಾ ಹಾ, ನೋಡ್ರಿ ನೋಡಿ ಹೇಳ್ರಿ, ದೊಡ್ಡ ಮಾರಿ ನೋಡ್ಬೇಕತ್ತೀನಿ.
ದಾ ಮಾರಿ ನೋಡ್ಬೇಕತ್ತನ.
ಹಾ ಹಾ ಏನಂತಾರೆ ತೆಗೆದು?
ಅವಾಗ ಅತ್ತಾರ ಅವ್ರ ಪಂಡಿತ್ರೆ, ತಮ್ಮ ಎಲ್ಲ ಚಲೋ ಐತಿ ಖರೆ, ನಿನ್ನ ಮ್ಯಾಲ ನಿನ್ನ ಮಗನ ಮೂರ್ ತಿಂಗಳ ಪೀಡಾ ಬಂದೈತಿ.
ಖರೆ ಬಂದೈತಿ,
ಮೂರ್ ತಿಂಗಳ ತಕ ನಿನ್ನ ಮಗನ ಮಾರಿ ನೀನು ನೋಡುವಂಗಿಲ್ಲ.
ನೋಡುವಂಗಿಲ್ಲ.
ಮೂರ್ ತಿಂಗಳ ತಕ ಎಲ್ರಿ ಅದ್ರ ಒಳಗಾಗಿ ನೀ ನೋಡಿದಿ, ನಿನ್ನ ಹಾಲಿಗೆ ಹೊಡಿದಾತತಿ.
ನೋಡ್ದಿ ಶೆಟ್ಟಿತಿ ನೋಡಪ್ಪ ಅಂತ ಹೇಳ್ತಾರೆ ಯಾರು ಶಾಣ್ಯಾರು.
ಬಾಳ ವಿಚಾರ ಮಾಡಿ ನೋಡ. ಮಗನ ಮ್ಯಾಲ ಹುಟ್ಟಿದ ಬಳಕ ಅಪ್ಪನ ಮ್ಯಾಲ ಪೀಡಾ ಬಂದತಿ ಅಂತೇಳಿ ಅಪ್ಪ ಮೂರ್ ತಿಂಗಳ ಮಾರಿ ನೋಡುದ್ ಬಿಟ್ಟ.
ಹೌದು, ಬೆಟ್ಟಾನ ಬೆಟ್ಟಾನ.
ಮತ್ತ ಅಪ್ಪಗ ಪೀಡಾ ಬಂದೈತಿ ಅಪ್ಪ ನೋಡುದ್ ಬಿಟ್ಟಂಗ ಅವಾಗ ಪೀಡಾ ಬಂದೈತಿ ಅವನು ಒಂದ್ ಮೂರ್ ತಿಂಗಳು ಬಿಟ್ರ ಸಾಲೋಟಿಗೆ ಊರಾಗ ಬರ್ತಿದ್ರನ್ರಿ ಇವ್ರು ಗಂಡ ಆಡವ್ರ ಹಾಡ.
ಹಾ ಹಾ ಶೆಟ್ಟಿತಿದ್ದು. ಏ ಹೇ
ಇಲ್ಲ, ಬರ್ತಿದ್ದಿಲ್ಲ.
ಗೋರಿ ಮ್ಯಾಗ ಸಣ್ಣಂಗೆ ಕರಿಕಿ ಬೆಳಿತಿತ್ತು.
ಬರ್ತಿದ್ದಿಲ್ಲ ಬರ್ತಿದ್ದಿಲ್ಲ. ಹಾ ಹಾ ಕತ್ತಿ ಮೈ ಅಂತ ಕರಿಕಿ.
ಹೌದು ಹೌದು,
ಆ ಆಕಿ ನೀ ಬಿಟ್ಟದೆ ಅದು ಅಕ್ಕಿ ಬಿಡ್ಲಾಕ ಬರ್ತೈತೇನ?
ಹೌದು ಹೌದು. ಹಾ ಬೆಳ್ಳಗ್ ಬರ್ತದಲ್ಲವ,
ಹಂಗ್ಯಾಂಗ್ರಿ?
ಬರುದಿಲ್ಲ.
ಹಂಗೆ ಬರ್ತದ.
ಅದಕ್ಕ ನಿನಗೊಂದು ಮಾತು ಹೇಳ್ತಾನ, ಆ ದೇವರ ಜಾಗ ನನ್ನ ತಾಯಿ ತಗೋಬಹುದು, ಆದ್ರ ಆ ತಾಯಿ ಜಾಗ ನಿನ್ನ ದೇವರಿಗೆ ತಗೊಳಕ ಬಂದಿಲ್ಲ.
ಖರೆ ಬಂದಿಲ್ಲ ಬಂದಿಲ್ಲ ಬರುದು ಇಲ್ಲ.
ಮತ್ತ ಒಂದು ಮಾತು ಹೇಳ್ಯಾರಿ, ಸ್ವತಃ ಮುಂದೆ ಕೂತ್ಕೊಂಡ ಪಾರ್ವತಿ ಪರಮಾತ್ಮ ವಿಷ ಕುಡಿಸ್ಯಾಳು.
ಏನಂತವ? ಹಾ ಹಾ
ಆಕೆ ಹಂಗ ದೊಡ್ಡಕ್ಕಿ ಗಂಡ ಸಾತ್ರ ಸಾಯಿಲಿ ಖರೆ, ನಾವು ಬದುಕುನು ಒತ್ತಾವತ್ತಾವು.
ಹಾ ಹಾ ಅದ್ ನೋಡ್ರಿ ಹೆಂಗ ದಗದಿ ಒಂದು
ಹಂಗಿಲ್ಲ, ಅದ್ರ ಅರ್ಥ ನಿನಗೆ ಬ್ಯಾರೆ ಐತಿ ಕಾಕ.
ದಗದಿ ಬೇರೆ ಅದು ಗೊತ್ತಿಲ್ಲ ನಿನಗ.
ಅಲ್ಲಿ ಒಂದೊಂದು ಸ್ಥಾನಗಳ ಗೊತ್ತಾಗಬೇಕಾಗಿತ್ತು.
ಹೌದು ಹೌದು ಹೌದು.
ಆಕಿ ಯಾವ್ದು ಯಾಕ ಅವ್ ವಿಷ ಕುಡ್ದ, ವಿಷ ಕುಡ್ದ ಬಳಕ ನಮ್ಮ ಪಾರ್ವತಿ ಒಂದ್ ದಗದ ಮಾಡ್ಯಾಳ.
ಹಾ
ಅಲ್ಲಿ ಏನ್ ಮಾಡ್ಯಾಳು, ಯಾವಾಗ ಮಾಡ್ಯಾಳು, ಹೆಂಗ್ ಮಾಡ್ಯಾಳು ಹೇಳ್ತೀನಿ ಕೇಳು.
ಏನ್ ಮಾಡ್ಯಾಳವ ಹೇಳಿ ಸರಿಯಾಗಿ.
ಕಾಳಕೋಟ ವಿಷ ತಮ್ಮ ಹೊಂಟೆ ತಂದೆ ಸಮುದ್ರ,
ಕೇಳ. ಹೌದು.
ಅಡಿ
ಪರಮಾತ್ಮ ಕುಡದಾನಂತ ಅಂದೆ ನಿತ್ತ ಮಂದ್ಯಾಗ.
ಎಂತ ಮಂದ್ಯಾಗ
ಹೆಂಡತಿ ಮುಂದ ಕುತ್ತಳ ನೋಡತ ಅಂದೆ ಬರೇ ಆವಾಗ. ಆಕಿ ನೋಡ್ಕೋ ತಟ್ಟ ಗೊತ್ತಿಲ್ಲಪ್ಪ ತಿಳಿಸುವೆ ನಿನಗ, ತಿಳಿಸುವೆ ನಿನಗ.
ನಿನಗ ಮೌನ ತಿಳಿಸುವೆ ನಿನಗ.
ಏ ವಿಷ ಕುಡ್ದ ಪರಮಾತ್ಮ ಗಂಟಲ ಒಳಗ ಇಳಿಯ,
ಏನ್ ಮಾಡ್ಯಾಳ ತಾಯಿ?
ಏನ ಗಂಟಲದೊಳಗ ಇಳಿಯತ್ತೆತ್ತ ಕೇಳ. ಓಡಿ ಬಂದ ಅವನ ಗಂಟ್ಲ ಒತ್ತಿ ಹಿಡದ.
ಮತ್ತೆ ನಿನಗ
ಅದಕ್ಕ ತಮ್ಮ ಗಂಟ್ಲ ಸರ ಕಂಠ ಎತ್ರ ಐತಿ,
ಐತಲ್ರಿ ಈಗ
ಏದೋ ಎಲ್ಲರ ಕಣ್ಣಿಗೆ ಕಾಣತೈತಿ ಗಂಟಲ ಒಳ.
ಎಷ್ಟಂತ ಈಗ
ಆದ್ರ ನಾವೊಂದು ಮಾತ ಕೇಳಿನಿ ಕಾಕ ನಿನಗ ಇದರಾಗ, ಪರಮಾತ್ಮ ಗಂಗಾ ನ್ಯಾಕ ಕುಣಸ್ಯಾನ ನೆತ್ತಿಯ ತನ್ನ ನೆತ್ತಿಯ ಮ್ಯಾಗ.
ಮ್ಯಾಗ ಕೇಳ ನೆತ್ತಿಯ ಮ್ಯಾಗ
ಏ ಅಂತದೇನ ಕಷ್ಟ ಬಂದಿತ್ತ ನೆತ್ತಿ ಒಳಗ ಕುಣಸುವ,
ತೋರ್ಸಲಾಗ. ಹೌದು.
ನೆತ್ತಿ ಒಳಗ ಯಾಕ ಇಟ್ಟ ನಂಬುದ ತಿಳಿಸ್ಬೇಕ್ರಿ.
ಚವಿಯೊಳಗೆ ಗಪ್ಪ ಮಾಡಿದ ಸಾರುಟಿಗೂರಾಗ ಆಗ ಆಗ.
ಸುಳ್ಳ ಅಪ್ಪ ಅಂದ್ರ ಗಪ್ಪ ಮಾಡಿದ ಸಾಲು. ಇದು ಎಲ್ಲ ಮುಗದ ಬಳಕ ಮತ್ತೊಂದು ಮಾತ,
ಯಾವ ಮಾತ್ರಿ?
ತಮ್ಮ ಗಂಡನ ಸುದ್ದಿ ಕೇಳತೀದಿ ಕೇಳ ತಾಯಿ.
ನೆಂತ ಮಂದ್ಯಾಗ.
ಏನ್ರಿ ಜಗತ್ತಿನೊಳಗ ಗಂಡ ಅಂದ್ರ ಹೆಚ್ಚಿಂದ ಅಂತ ಹೇಳತ್ತೀರಿ.
ಏನೈತ್ರಿ? ಹೌದ್ ಅಂತ ಹೇಳ್ತಾರ್ರಿ. ಹೌದವ.
ಇರ್ಲಪ್ಪ, ಗಂಡ ಹೆಚ್ಚಿಂದನ ಇಲ್ಲ ಅಂದಿಲ್ಲ, ಬಹಿರಂಗದೊಳಗಾಗ್ಲಿ ಅಂತರಂಗದೊಳಗಾಗ್ಲಿ.
ಹೌದ.
ಖರೆ ನಾ ನಿನಗೆ ಕೇಳೋದು ಒಂದ, ಏನ ಅಕ್ಕಿ ಬೇಕತ್ತ ನೀ ಬಂದ್ಯೋ, ನೀ ಬೇಕತ್ತ ಅಕ್ಕಿ ಬಂದಾಳು, ಇಷ್ಟ ಕೇಳತ್ತೀನಿ ನಿನಗೆ.
ಹಾ, ಒಂದ ಏನಂತ್ರಿ? ಹೌದ್. ವಿಷಯ ಕೇಳೋದು ಹೌದಲ್ಲ ಇವ?
ಹೌದಾ, ಗಂಡ ನೀ ದೊಡ್ಡವ, ಇಲ್ಲ ಅಂದಿಲ್ಲ.
ಹೌದ. ಹಾ ಹಾ ಹಾ
ಆದರ ಅಕ್ಕಿ ಇದ್ದಲ್ಲೇ ನೀನಾಗೆ ಬಂದ್ಯೋ, ಏನ ನೀ ಇದ್ದಲ್ಲಿ ಅಕ್ಕಿದು ಬಂದಳು?
ಹಾ.
ಹೌದಲ್ರಿ.
ಎಲ್ಲಿ ಹೆಣ್ಣು ಇರ್ತೈತೆ ಅಲ್ಲೇ ಗಂಡಸ ಮಗ ಹೋಗ್ಬೇಕಾಗೈತಿ.
ತಮ್ಮ, ಅವಾಗ ಹಿರಿಯರ ಪದ್ಧತಿ ಬೇರೆ ಇತ್ತಲ್ರಿ.
ಹಾ. ಹೆಂಗ್ರಿ?
ಅವಾಗ ಹೆಂಗ, ಹುಡುಗನ ಮನ್ಯಾನವ್ರ ಹುಡುಗಿ ಮನ್ಯಾನವ್ರ ಹೋಗಿ ಒಮ್ಮೆ ನೋಡಿ ಫಿಕ್ಸ್ ಮಾಡಿ ಬಂದ್ರಂದ್ರ ಮುಗಿದ್ ಹೋತ.
ಯಾವಾಗ ಹೆಂಗ್ರಿ? ಹಾ ಹಿರಿಯರ.
ಅಟ್ರ ಮ್ಯಾಲ ಅಕ್ಕಿ ಕಾಳು ಒಗದ ಮುಕ್ತಾಯ ಮಾಡಿ ಬಿಡ್ತಿದ್ರ.
ಹೌದವ.
ಈಗ ಹಂಗಿಲ್ರಿ. ಈಗ
ಈಗ ಹೆಂಗ್ರಿ?
ಮಾಡ್ಕೊಳ್ಳವ ಮಾಡ್ಕೊಳಕ್ಕೆ ನೋಡ್ಬೇಕು ಈಗ ಮೊದಲು.
ಹೌದ್ ಹೌದ್ರಲ್ಲೇ, ಇಬ್ರಿಗೆ ಪಸಂದ.
ಏ ಮುಂದ್ ಅಕ್ಕಿ ಕಾಳು ಹೋಗ್ಯಾವ್ರ. ಹಂಗ ನಮ್ಮ ಮೌಲ ಕಾಕ ಮಾತಾಡೋದಾಗದ್ ಹೆಂಗ ಆಲೈತಿ ಅಂದ್ರೆ, ನಮ್ಮ ಮೌಲ ಕಾಕನಂತ ಒಬ್ಬ
ಹೌದ್ರಿ. ಹೆಂಗಿವ? ಹಾ,
ಮನುಷ್ಯ ಏನ್ ಮಾಡಿದ್ದ, ತಾಯಿ ತಂದೆ ಹತ್ತು ಮನಿ ತಿರುಗಿ ಹತ್ತು ಹೆಣ್ಣು ನೋಡಿ ಬಂದಿದ್ರ ಖರೆ ಇವಂಗ ಪಸಂದ್ ಬಂದಿದ್ದಿಲ್ಲ.
ಏನ್ ಮಾಡಿದ್ರಿ? ಹೌದು. ಹೌದ್ರಿ.
ಹೌದು
ಪಸಂದ್ ಬರ್ಲಾರ್ದಕ್ಕಾಗಿ ಅವರು ಬ್ಯಾಸರಿಸಿ ಒಂದು ಮಾತು ಹೇಳ್ರವ್ರು, ಹತ್ತು ಮನಿ ತಿರುಗಿ ಬಂದದಿವು ಒಟ್ಟ ನಿನಗ್ ಪಸಂದ್ ಬರವಲ್ದಂದ್ರೆ ಇನ್ನು ನೀನ ಹೋಗಿ ಯಾವ್ದು ನೋಡಿ ಗಚ್ಚಿ ಮಾಡಿ ಬರ್ತಿಲೆ, ಬರೇ ನೀ ಎಸ್ ಅಂದಾಗ ಅಕ್ಕಿ ಕಾಳು ಹೋಗಿಲ್ಲ ಕಟ್ಟ ಬರ್ತೀವಂದ್ರ ಅವ್ರು.
ಹಾ, ಏನಂತ ಹೇಳ್ತಾರವ? ಹಾ ಹಾ ಬಾ. ಹೌದ್ ಹೌದ್ರಿ.
ಆಯ್ತ, ನಿಮ್ಗೆ ಹಿರಿಯರಿಗೆ ತಿಳಿಯಂಗಿಲ್ಲ, ನಾನ ಹೋಗ್ತಾನಂದ.
ಅಂದ್ರಲೇ.
ನಾಲ್ಕು ಮಂದಿ ದೋಸ್ತರನ್ನ ಕರ್ಕೊಂಡು ಹೋದ ಹೆಣ್ಣು ನೋಡ್ಲಕ್.
ಹೌದ್ ಹೌದ್ರಿ.
ಹೆಣ್ಣು ನೋಡ್ಲಕ್ ಕರ್ಕೊಂಡು ಹೋದ ತಮ್ಮ.
ಹಾ ಹಾ
ಆತ ಹೆಣ್ಣವ್ರ ಮನಿಗೆ ಹೋಗಿ ಹುಡುಗಿನ ಕರೀರಿ ಹೊರಗಂದ.
ಅಂದಾಗ ಏನಾಯ್ತ್ರಿ?
ಹುಡುಗಿನ ಕರೀರಿ ಅಂದ್ರ ಕೈಯಾಗ ಒಂದ್ ಎರಡು ಚಾದ ಬಟ್ಲ ತಗೊಂಡು ಬಂದಳಕಿ ಹೊರಗ.
ಹೌದ್ರಿ.
ಇವ ಗಂಡ ಕೂತಿದ್ದ, ಮಾಡ್ಕೊಳ್ಳೋ ಹುಡುಗ.
ಹಾ, ಕೂತಿದ್ರಿ ಇದ್ರ. ಹಾ,
ನಾಲ್ಕು ಮಂದಿ ದೋಸ್ತರಿದ್ರ ಅವ್ರು ಸುಮ್ಮ ಕುಂಡ್ರಲಿಲ್ಲ ಅವ್ರು.
ಏನಂತಿದ್ರಿ?
ನೀನ ಮಾಡ್ಕೊಳ್ಳೋದಿ, ನೀನ ಮಾತಾಡ್ಸ ಹುಡುಗಿನಂದ್ರ ಅವ್ರು.
ಹೌದು
ಹೌದ್ ಹೌದ್ರಲ್ಲೇ.
ಮಾಡ್ಕೊಳ್ಳವ್ ನೀ ಅದಿ, ನೀನ ಮಾತಾಡ್ಸ
ಹಾ,
ಹೌದು.
ಅಂದಾಗ ತಮ್ಮ
ಏನಾಯ್ತ್ರಿ?
ಏನಂತಾನ್ರಿ?
ಅವಾಗ ಹೆಂಗ್ ಮಾತಾಡ್ಸ್ಬೇಕ್ರಿ ಮೌಲಕಕ್ಕ?
ಹೆಂಗ್ರಿ?
ಹ್ಯಾಂಗ್ರಿ?
ನೀವೇನಂದ್ರಿ ಮೊದಲು ಆ ಹುಡುಗಿನ ಏನ್ ನೋಡಿದ್ಲ, ತಂಗಿ ನಿನ್ನ ಹೆಸರು ಏನ ಅಂದಿವ್.
ಹ ಹ ಹ ಹ ಅಂದಾಗ ನೋಡ್ರಿ ದಗದ.
ಮದ್ವಿ ಮಾಡ್ಕೊಲಾಕ್ರೆ ಹೋಗ್ಯಾನ, ಹೆಣ್ಣು ಹುಡುಕಾಡಿ ಗಚ್ಚಿ ಮಾಡ್ಕೊಲಕ್ ಹೋಗ್ಯಾನ.
ಹೋಗ್ಯಾನ ನೋಡ್ರಿ. ಹೌದು, ಹೆಣ್ಣಾರು ನೋಡ್ಲಕ್ ಹೋಗ್ಯಾನ.
ಆಕಿನ ಕೇಳ್ತಾನ, ತಂಗಿ ನಿನ್ನ ಹೆಸರು ಏನ?
ಏ ನೋಡ್ರಿ ತಗದ.
ಆಕಿ ಅಂದಳು, ಒಳ್ಳೆ ಬಕ್ರ ಬಂದ ಗಂಟು ಬಿತ್ತು ಬಾ ನನ್ನ ಪಾಲಿಗೆ ಅಂದಳು ಆಕಿ.
ಹಾ ಹಾ ಖರೆ ಅದರ.
ಆಕಿ ಅಂದಳು, ಮತ್ ಇವ್ ತಂಗಿ ಅಂದಾನಂದ್ರ ಹೊಳೆಕಿನ ಅಣ್ಣ ಅನ್ಬೇಕಲ್ಲ.
ಏನಂತ? ಹಾ, ಮತ್ತೆ ನಿರ್ವಹಣೆ ಇಲ್ಲಲ್ಲ.
ಅಣ್ಣ ನನ್ನ ಹೆಸರು ಮಲ್ಲವ್ವ.
ಹಾ. ಮಲ್ಲವದೆ ಅಣ್ಣ.
ಮಲ್ಲವ್ವ ಆತಾತು, ನಿನಗ ಅಣ್ತಾಮ್ರಿ ಎಟ್ಟು ಮಂದಿ ಅಂದಿ.
ಹಾ ಹಾ. ಅಂದಾಗ ಹೌದು.
ಆಕಿ ಅಂದಳು, ಇನ್ಕ ತಕಾರ್ಯ ಇಬ್ರ ಇದ್ರ, ಈಗ ನಿನ್ ಹಿಡ್ಕೊಂಡು ಮೂರು ಮಂದಿ ಆದ್ರ.
ಹೌದ್ರಿ. ಹೌದು, ಹೌದು, ಹೆಣ್ಣು ನೋಡವ.
ಇದು ನೀ ಮಾಡೋ ಪದ್ಧತಿ ಆಗಲತ್ತದ.
ಹಿಂಗಾಗ್ಯದ ನಿನ್ನ ಹಣೆ ಬರ.
ಅದಕ್ಕ ನಿನ್ನ ಒಳಗ ಸಂದಿಗೆ ಸಾವಿರ ಚಟ ಇಟ್ಟುಕೊಂಡ ಹುಡುಗಿ ಚಲೋ ಬೇಕಂತ ಹೇಳ್ತಿ, ಮ ಒಳಗ ಸಂದಿಗೆ ಸಾವಿರ ಚಟ ಇಟ್ಟುಕೊಂಡಿ ಹಂಗಾಗುದ್ರಿ ಮೌಲಾಕಾಕ.
ಹೌದು. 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 ಹಾ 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 ಆಗೋದಿಲ್ಲ ಹಂಗ. ಹೌದು.
ಮತ್ತ ಈ ಬಹಿರಂಗದೊಳಗಾದ್ರು ಹಂಗ, ಅಂತರಂಗದೊಳಗಾದ್ರು ಹಂಗ.
ಹಾ ಹಾ
ಶರೀರ ಇದ್ದಲ್ಲೇ ಜೀವಾತ್ಮ ಬಂದೈತಿ, ಜೀವಾತ್ಮ ಇದ್ದಲ್ಲಿ ಶರೀರ ಹೋಗಿಲ್ಲ.
ಹೋಗ್ಬೇಕಾಗ್ಯದ. ಹೋಗಿಲ್ಲ ಹೋಗಿಲ್ಲ.
ಅದಕ್ಕ ನಮ್ಮ ಹೆಣ್ಣಿನಿಂದ ಹಿಂಗ ಆಗೈತಿ, ಇನ್ನ ಒಂದು ಹೆಣ್ಣು ಮೆಟ್ಟಿಗೆ ಹಚ್ಚೈತಿ.
ಹಾ. ಆಗೈತಿ. ಹೌದು, ಅದೇ ಹೌದವ.
ನಿಮ್ಮ ಚಂದ್ರದೇವ, ಚಂದ್ರದೇವನ ಸಹಿತ ಹೆಣ್ಣು ಮೆಟ್ಟಿಗೆ ಹಚ್ಚೈತಿ.
ಹಾ. ಹೌದು ಹೌದು ಹೌದು.
ಯಾವಾಗ ಹಚ್ಚೈತಿ ಹೇಳ್ತಾನೆ ಕೇಳ.
ಹೇಳ್ರಿ.